ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ತಾಲೂಕಿನಲ್ಲಿ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಫೆಬ್ರವರಿ 1ರಿಂದ 3 ದಿನಗಳ ಕಾಲ ಸಂವಿಧಾನ ಜಾಗೃತಿ ಜಾಥಾದ ಸ್ತಬ್ಧ ಚಿತ್ರವು ಸಂಚರಿಸಲಿದೆ ಎಂದು ಪರಿಶಿಷ್ಟ ವರ್ಗಗಳ ಉಪನಿರ್ದೇಶಕ ಪರಮೇಶ್ವರಪ್ಪ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಮಂಗಳವಾರ ಸಂವಿಧಾನ ಜಾಗೃತಿ ಜಾಥಾದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಸಂವಿಧಾನದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದರ ಜೊತೆಯಲ್ಲಿ ಶಾಲಾ ಮಕ್ಕಳಿಗೂ ತಿಳಿ ಹೇಳುವ ಉದ್ದೇಶ ಹೊಂದಲಾಗಿದೆ. ಆರಂಭದ ದಿನ ತುಮಕೂರ್ಲಹಳ್ಳಿ, ಎರ್ರೇನಹಳ್ಳಿ, ಹಾನಗಲ್, ಹಿರೇಕೆರೆಹಳ್ಳಿ, ಚಿಕ್ಕೇರೆಹಳ್ಳಿ, ನಾಗಸಮುದ್ರ ಮುಗಿಸಿಕೊಂಡು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಬೇಕಿದೆ. ಕಾರ್ಯಕ್ರಮದಲ್ಲಿ ಸಂವಿಧಾನ ಹಾಗೂ ಡಾಕ್ಟರ್ BR Ambedkar ಹೊರತುಪಡಿಸಿ ಇನ್ಯಾವುದೇ ವಿಷಯಗಳ ಬಗ್ಗೆ ಯಾರೊಬ್ಬರು ಮಾತನಾಡದಂತೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಪಿಡಿಒಗಳು ಕ್ರಮವಹಿಸಬೇಕು ಎಂದರು. ಎರಡನೇ ದಿನ ಅಶೋಕ ಸಿದ್ದಾಪುರ, ದೇವಸಮುದ್ರ, ರಾಂಪುರ, ಜೆಬಿಹಳ್ಳಿ, ಸಂತೆಗುಡ್ಡ, ತಮ್ಮೇನಹಳ್ಳಿ ಹಾಗೂ ಮೂರನೇ ದಿನ ನೇರಳಹಳ್ಳಿ, ಕೋನಸಾಗರ, ಕೊಂಡ್ಲಹಳ್ಳಿ, ಬಿಜಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಾಥಾ ಸಂಚರಿಸಲಿದೆ. ಈ ಜಾಥಾವನ್ನು ಅರ್ಥಗರ್ಭಿತವಾಗಿ ಆಹ್ವಾನಿಸುವುದರ ಜೊತೆಯಲ್ಲಿ ಇದರ ಮಹತ್ವ ಹಾಗೂ ಕಾರ್ಯದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಮೂಡುವಂತೆ ಸ್ಥಳೀಯ ಆಡಳಿತ ನೋಡಿಕೊಳ್ಳುವುದು ಕಡ್ಡಾಯವಾಗಿದೆ ಎಂದರು.
ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳ ಜೊತೆಗೆ ಇದು ಬಹಳಷ್ಟು ಒಂದು ವಿಶೇಷವಾಗಿ ಸಂವಿಧಾನದ ಪೀಠಿಕೆ ಮತ್ತು ಪ್ರಸ್ತಾವನೆಯನ್ನ ಪ್ರತಿಯೊಂದು ಹಳ್ಳಿಗೂ, ಪ್ರತಿಯೊಂದು ಪಂಚಾಯಿತಿಗಳಿಗೆ ನಾವು ಅದನ್ನು ಮುಟ್ಟಿಸ್ಬೇಕು. ಅದರ ಒಂದು ಸ್ಲೋಗನ್ಗಳನ್ನು, ಅದರ ಧ್ಯೇಯೋದ್ದೇಶಗಳನ್ನು, ಅದರಲ್ಲಿ ವಾಕ್ಯಗಳನ್ನು, ಪರಿಕಲ್ಪನೆಯನ್ನು ಮತ್ತು ಅರ್ಥ ವಿವರಣೆಯನ್ನು ಒಬ್ಬ ಬರೀ ಸಾಮಾನ್ಯ ಶ್ರೀಸಾಮಾನ್ಯನಿಗೂ ಅರ್ಥ ಆಗಬೇಕು. ಅದರಲ್ಲೂ ಸಮುದಾಯದಲ್ಲಿ ಎಲ್ಲ ಬಹುಶಃ ಸಂವಿಧಾನ ಅಂತ ಹೇಳಿದ್ರು ಎಲ್ಲ ಜಾತಿಯ ವ್ಯಕ್ತಿಗಳಿಗೆ ಭಾರತ ಸಂವಿಧಾನ ಏನು ನಾವು ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ರಚಿಸಲ್ಪಟ್ಟಂಥ ಒಂದು ಸಂವಿಧಾನವನ್ನು ನಾವು ಭಾರತದ ಭಗವದ್ಗೀತೆ ಅಂತ ಹೇಳ್ತೀವೋ, ಬಹುಶಃ ಅದೆಲ್ಲವುಗಳನ್ನು ನಾವು ಅದರಲ್ಲಿ ಕಾಣ್ತಾ ಇದ್ದೀವಿ. ಸೊ ಅಂಥ ಪರಿಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಆಯೋಜನೆಯನ್ನು ಮಾಡಬೇಕು, ಇದು ಭಾಳಷ್ಟು ಅತ್ಯಂತ ಜವಾಬ್ದಾರಿಯಾದಂಥ ಕೆಲಸ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ. ನಿಮ್ಮ ಆ ಪಂಚಾಯಿತಿ ಒಳಗೆ ಯಾವ್ಯಾವ ಪಂಚಾಯಿತಿ ಒಳಗೆ ನಿಮಗೆ ಬರ್ತಾ ಇದೆ ಅದರ ರೂಪುರೇಷೆಗಳನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ. ಬಹುಶಃ ಎಲ್ಲ ಅಲ್ಲಿ ಎಷ್ಟು ಪಂಚಾಯಿತಿಗಳಿದೆ ಅಷ್ಟೇ ಕೆಲಸ ಅಲ್ಲ, ಅದನ್ನು ಅಪಾರ್ಟ್ ಫ್ರಮ್ ಆ ಪಂಚಾಯಿತಿಯನ್ನು ಬಿಟ್ಟು ಬೇರೆ ಕಡೆನೂ ಸಹ ನಾವು ಅದೇ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಯಾವ್ಯಾವ ತಾಲೂಕಿನಲ್ಲಿ ಎಷ್ಟು ಎಫೆಕ್ಟ್ ಪರಿಣಾಮಕಾರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಬೇಕು ಎಂಬುದಾಗಿ ಪ್ರತಿಯೊಂದನ್ನು ಸಹ ನಾವು ವಿಡಿಯೋ ಮತ್ತು ಚಿತ್ರೀಕರಣವನ್ನು ಮಾಡಿ ಅದನ್ನು ಹಾಕಲಿಕ್ಕೆ ಅವಕಾಶಗಳಿದೆ. ಬಹುಶಃ ತಾಲೂಕು ಮಟ್ಟದಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಅಧ್ಯಕ್ಷರಿರ್ತಾರೆ.
ತಹಶೀಲ್ದಾರ್ MB ರೂಪ ಮಾತನಾಡಿ, ಜಾಥಾ ವೇದಿಕೆಯಲ್ಲಿ ಯಾರೊಬ್ಬರೂ ಉದ್ವೇಗಕಾರಿಯಾಗಿ ಭಾಷಣ ಮಾಡಲು ಅವಕಾಶ ಇರುವುದಿಲ್ಲ. ಇಂತಹ ಪ್ರಕರಣ ಕಂಡುಬಂದಲ್ಲಿ ಸ್ವಯಂ ಪ್ರೇರಿತರಾಗಿ ಸಂಬಂಧಿಸಿದವರ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗುವುದು ಎಂದರು. ವರದಿಗಾರರು ರುದ್ರೇಶ್, A2Z News, Molakalmuru.
Tribal department PDO ಅವರಿಂದ ನಮಗೆ ನೇಮಕ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ಮಾಡಿ ನಮ್ಮ ತಾಲೂಕಿನಾದ್ಯಂತ ಯಾವ ಯಾವ ಹೋಬಳಿಗೆ ಹೋಗುತ್ತೆ, ಯಾವ್ಯಾವ ಪಂಚಾಯತಿಗಳಿಗೆ ಹೋಗುತ್ತೆ ಅಂತ ಒಂದು ಟೂರ್ ಪ್ಲಾನ್ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿ ನಮ್ಮ ತಾಲೂಕಿಗೆ ಎಂಟ್ರಿ ಕೊಡಿದಾಗ ನಾವು ಫೆಬ್ರವರಿ 1ರಿಂದ 4ನೇ ತಾರೀಕುವರೆಗೂ ನಮ್ಮ ತಾಲೂಕಿಂದ ಟೂರ್ ಪ್ಲಾನ್ ಇದೆ. ಸೊ ಅಂಥ ಸಮಯದಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಎಲ್ಲಿಗೆ ಒಂದು ಜಾಥಾ, ಒಂದು ರಥ ಬರುತ್ತೆ, ಅದನ್ನ ವಿಶೇಷವಾಗಿ ನಾವು ಸ್ವೀಕಾರ ಮಾಡಿ ಜನಸಾಮಾನ್ಯರಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನ ವಿಶೇಷವಾಗಿ ಮಾಡಬೇಕು ಅನ್ನೋದಕ್ಕೆ ನಮ್ಮ ನೋಡಲ್ ಅಧಿಕಾರಿಗಳು ಸೂಚನೆ ಕೊಟ್ಟು ಈ ಸಭೆಯನ್ನ ಆಯೋಜಿಸಿದ್ದಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.